ನಾಳೆ ಯುಧಿಷ್ಠಿರನ ಜೊತೆಗೆ ಹೋರಾಡಿ ಅವನನ್ನೂ ಅವಮಾನಿಸುವೆ. ತಾನು ಎಲ್ಲ ಪಾಂಡವರನ್ನೂ ಕೊಲ್ಲುವಂತಹ ಸಂದರ್ಭ ಬಂದಿದ್ದರೂ ಕೊಲ್ಲಲಿಲ್ಲ ಎಂದು ಹೆತ್ತ ತಾಯಿ ಕುಂತಿಗೆ ಗೊತ್ತಾಗಬೇಕು. ತಾನು ಮಾತು ಕೊಟ್ಟಂತೆ ನಡೆದಿರುವೆ ಎಂದು ಅವಳಿಗೆ ಸಂತೋಷವಾಗಬಹುದು. ಕೃಷ್ಣನು ತನ್ನ ಮಾತನ್ನು ಉಳಿಸಿಕೊಂಡಿರುವನು ಗೊತ್ತು. ಕರ್ಣನಿಗೆ ಕೃಷ್ಣನ ಕಣ್ಣುಗಳಲ್ಲಿರುವ ಪ್ರೀತಿ, ದಯೆಯ ದೃಷ್ಟಿಗಳನ್ನು ಎದುರಿಸುವುದು ಕಷ್ಟವೇ ಆಗಿತ್ತು. ಕೃಷ್ಣನನ್ನು ಕಂಡರೆ ತನಗೆ, ಕೃಷ್ಣನಿಗೆ ತನ್ನನ್ನು ಕಂಡರೆ ತುಂಬ ಪ್ರೀತಿ. ದುರ್ಯೋಧನನೊಬ್ಬನನ್ನು ಬಿಟ್ಟರೆ ತನಗೆ ತುಂಬ ಪ್ರೀತಿ ಇರುವುದು ಕೃಷ್ಣನ ಮೇಲೆಯೇ. ಕೃಷ್ಣನಿಗೂ ಇದು ಗೊತ್ತು. ಸುದೀರ್ಘ ರಾತ್ರಿ ನಿಧಾನವಾಗಿ ಕೊನೆಗೊಂಡಿತು. ಇಡೀ ರಾತ್ರಿ ರಾಧೇಯನು ಎಚ್ಚರವಾಗಿದ್ದ. ಮರೆವಿನಾಳಕ್ಕೆ ಹೊತ್ತು ಹಾಕುವ ಮೊದಲು ಕಳೆದು ಹೋದ ತನ್ನ ಬದುಕಿನ ಒಂದೊಂದು ಕ್ಷಣವನ್ನೂ ಕೈಯಲ್ಲಿ ತೆಗೆದುಕೊಂಡು ನೋಡುವ ಸಂತೋಷದಲ್ಲಿ ಅವನಿಗೆ ರಾತ್ರಿ ಕಳೆದದ್ದು ತಿಳಿಯಲೇ ಇಲ್ಲ. ಮುಂದೆ ಮಹಾಯುದ್ಧದ 17ನೆಯ ದಿನ ಬೆಳಗಾಗುತ್ತಿದ್ದಂತೆಯೇ ಶಲ್ಯನ ಡೇರೆಗೆ ಹೋದ ದುರ್ಯೋಧನನು, ಮಾವ, ನಿನ್ನ ಕಾಲಿಗೆ ಬಿದ್ದು ಕೇಳಿಕೊಳ್ಳುತ್ತೇನೆ, ನೀನು ನನಗೆ ಉಪಕಾರ ಮಾಡಬೇಕು, ಇಲ್ಲವೆನ್ನಬಾರದು. ಇವತ್ತು ರಾಧೇಯನು ಅರ್ಜುನನೊಡನೆ ಯುದ್ಧ ಮಾಡುತ್ತಾನೆ. ಕೃಷ್ಣನಂತಹ ಸಾರಥಿಯೊಬ್ಬನಿದ್ದರೆ ಅವನು ಖಂಡಿತ ಗೆಲ್ಲುವನು. ನಾನು ಅತ್ಯಂತ ವಿನಯದಿಂದ ನೀನು ನನ್ನ ಗೆಳೆಯನಿಗೆ ಸಾರಥಿಯಾಗಬೇಕು ಎಂದು ಬೇಡಿಕೊಳ್ಳುತ್ತಿದ್ದೇನೆ. ನಿನ್ನನ್ನು ಬಿಟ್ಟರೆ ರಾಧೇಯನ ರಥದ ಕಡಿವಾಣ ಹಿಡಿಯುವ ಸೂಕ್ತರಾದವರು ಇನ್ನು ಯಾರೂ ಇಲ್ಲ. ಈ ಕಠಿಣ ಪ್ರಸಂಗದಿಂದ ನೀನು ನನ್ನನ್ನು ಪಾರು ಮಾಡಬೇಕು. ಅರ್ಜುನನಿಗಿಂತ ರಾಧೇಯನು ಎಷ್ಟೋ ಮೇಲಾದವನಾದರೂ ಸಾರಥಿಯಿಲ್ಲದ ಈ ಕಾರಣಕ್ಕಾಗಿ ಅವನಿಗೆ ಹಿನ್ನಡೆಯಾಗಿದೆ. ಮಹಾಪ್ರವಾಹದಂತಿದ್ದ ನನ್ನ ಸೈನ್ಯವನ್ನು ನೋಡು, ಬೇಸಿಗೆಯ ನದಿಯಂತೆ ಹೇಗೆ ಬತ್ತಿ ಹೋಗಿದೆ. ನನ್ನ ಪರವಾಗಿ ಹೋರಾಡಿದ ಎಷ್ಟೋ ವೀರರು ಸತ್ತು ಹೋಗಿರುವರು. ಅವರನ್ನೆಲ್ಲ ಕೊಲ್ಲಿಸಿದ ಪಾಪವನ್ನು ನಾನು ಹೇಗೆ ತೊಳೆದುಕೊಳ್ಳುವೆನೋ ತಿಳಿಯದಾಗಿದೆ. ಆದರೆ ಈಗ ಅದರ ಬಗ್ಗೆ ಚಿಂತಿಸಿ ಪ್ರಯೋಜನವಿಲ್ಲ. ಸೈನ್ಯದಲ್ಲಿ ಉಳಿದಿರುವವರಲ್ಲಿ ಈಗ ಸಹಾಯ ಮಾಡಿ ನನ್ನನ್ನು ಗೆಲ್ಲಿಸಬಲ್ಲವನು ಎಂದರೆ ನೀನೊಬ್ಬನೇ. ನೀನು ಸಾರಥಿಯಾದರೆ ಅರ್ಜುನನು ರಾಧೇಯನನ್ನು ಸುಲಭವಾಗಿ ಕೊಲ್ಲುವನು. ನನಗೆ ಒಳಿತಾಗಲಿ ಎಂದು ನಿನ್ನ ಮನಸ್ಸಿನಲ್ಲಿ ಇರುವುದಾದರೆ ದಯವಿಟ್ಟು ದಯವಿಟ್ಟು ಸಹಾಯ ಮಾಡು ಎಂದನು ಶಲ್ಯನಿಗೆ. ಆದರೆ ಬಹಳ ಸಿಟ್ಟು ಮಾಡಿಕೊಂಡ ಶಲ್ಯನು, ದುರ್ಯೋಧನ, ನೀನು ನನ್ನನ್ನು ಅಪಮಾನ ಮಾಡುತ್ತಿರುವೆ. ಇಂತಹ ಕೋರಿಕೆಯನ್ನು ನನ್ನ ಮುಂದಿಡುವುದಕ್ಕೆ ನಿನಗೆ ಹಕ್ಕಿಲ್ಲ. ರಾಧೇಯನ ಮೇಲಿನ ಪ್ರೀತಿಯಿಂದ ನೀನು ಅವನನ್ನು ಅತಿಯಾಗಿ ಹೊಗಳುತ್ತಿರುವೆ.
ಅವನು ಇರುವುದಕ್ಕಿಂತ ನನ್ನ ಮುಂದೆ ದೊಡ್ಡವನನ್ನಾಗಿ ಮಾಡುತ್ತಿರುವೆ. ಕ್ಷತ್ರಿಯನಾದ ನನ್ನನ್ನು ಸೂತಪುತ್ರನಿಗೆ ಸೂತ್ರನಾಗೆಂದು ಹೇಳಬಹುದೇ? ನಿನ್ನ ಬುದ್ಧಿಗೆ ಆಗಿರುವುದಾದರೂ ಏನು ದುರ್ಯೋಧನ? ಈ ಕೆಲಸವನ್ನು ನನ್ನಿಂದ ಮಾಡಿಸುವುದು ಅಸಾಧ್ಯವೆಂದು ನಿನಗೆ ತಿಳಿಯದೆ? ಸೂತನೆಂದರೆ ರಾಜನ ಆಸ್ಥಾನದಲ್ಲಿರುವ ಸೇವಕರು. ಅವರು ಬಾರುಕೋಲುಗಳನ್ನು ಹಿಡಿದು ರಾಜರಿಗಾಗಿ ರಥದ ಕುದುರೆಗಳನ್ನು ಓಡಿಸುವವರು. ನಾನೊಬ್ಬ ಮಹಾರಥಿಕ. ಅವಭೃತ ಸ್ನಾನ ಮಾಡಿ ಕಿರೀಟ ಧಾರಣೆ ಮಾಡಿರುವ ರಾಜ. ದೊಡ್ಡ ದೊಡ್ಡ ಯುದ್ಧಗಳಲ್ಲಿ ನಾನು ಭಾಗವಹಿಸಿದ್ದೇನೆ. ಇಂತಹ ನನ್ನನ್ನು ಒಬ್ಬ ಸೂತಪುತ್ರನಿಗಾಗಿ ಇಂತಹ ಹೀನ ಸೇವೆಯನ್ನು ಮಾಡು ಎನ್ನುತ್ತೀಯಲ್ಲ. ಪಟ್ಟಾಭಿಷಿಕ್ತನಾದ ಕ್ಷತ್ರಿಯ ರಾಜನೊಬ್ಬನು ಕೀಳು ಜಾತಿಯವನೊಬ್ಬನಿಗೆ ಸಾರಥಿಯಾಗುವುದೇ? ರಾಧೇಯ ನನಗಿಂತ ಮೇಲು ಎಂಬಂತೆ ಮಾತನಾಡುತ್ತೀಯಲ್ಲ. ಅವನು ನನಗೆ ಸಮಾನನೂ ಅಲ್ಲ. ಅವನನ್ನು ನಾನು ಸುಲಭವಾಗಿ ಕೊಲ್ಲಬಲ್ಲೆ. ನೀನಿದನ್ನು ಬೇಕೆಂದೇ ಹೇಳುತ್ತಿರುವೆಯೋ ಹೇಗೆ? ನಾನು ಇಂದ್ರನನ್ನಾದರೂ ಬೇಕಾದರೆ ದ್ವಂದ್ವದಲ್ಲಿ ಗೆಲ್ಲಬಲ್ಲೆ. ನೀನಿಂದು ಒಬ್ಬ ಮಹಾವೀರನನ್ನು ಅಪಮಾನಗೊಳಿಸಿರುವೆ. ನಾನು ಈ ರಾಧೇಯ, ಅರ್ಜುನ, krishna ಈ ಮೂವರೊಡನೆಯೂ ಬೇಕಾದರೆ ಹೋರಾಡಿ ಗೆಲ್ಲಬಲ್ಲೆ. ನೀನು ನನ್ನನ್ನು ನೋಯಿಸಿರುವೆ. ನನ್ನ ಪ್ರೀತಿಗೆ ಯೋಗ್ಯನಲ್ಲದ ನಿನ್ನೊಡನೆ ನಾನಿರುವುದಿಲ್ಲ. ನನ್ನ ರಾಜ್ಯಕ್ಕೆ ಹಿಂತಿರುಗುವೆ ಎಂದು ಶಲ್ಯನು ಅಲ್ಲಿಂದ ಹೊರಡಲು ಸಿದ್ಧನಾದ.